ಒಂದು ವರ್ಷದಲ್ಲಿ ನಾನು ಏನ್ ಕೆಲಸ ಮಾಡಿದ್ದೆ ಮತ್ತೆ ಬೇಕು ಅಂದ್ರೆ ಇವಾಗ ಇಲ್ಲ, ಈಗ ಜನ ಎಲ್ಲ ಬಹಳ ಕೆಲವರು ನಿಖಿಲಣ್ಣ ಅವ್ರು ಅಂತ ಹೇಳ್ತಿದ್ದಾರೆ. ಒಂದೆರಡು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ರೋಡ್ ಓವರ್ ಬ್ರಿಡ್ಜ್ ROB ಅಂತ ಏನ್ ಹೇಳ್ತಾರೋ, ನಮ್ಮ ಬಂಗಾರಪೇಟೆ ಕ್ಷೇತ್ರದಲ್ಲಿ ಸುಮಾರು 2-3 ಕಡೆ ಜಾಸ್ತಿ ಹೆಚ್ಚು ಕಡಿಮೆ ಆಗ್ತದೆ. ಸ್ಯಾನಿಟೋರಿಯಂ ಹೆಚ್ಚು ಕಡಿಮೆ ಆಗ್ತದೆ, ಕರೆಕ್ಟ್ ಅಲ್ಲ? ಸ್ಯಾನಿಟೋರಿಯಂ ಹೋಗ್ಬೇಕು ಅಂದ್ರೆ ನಿಮಗೆ ಸುಮಾರು ಒಂದು ಅರ್ಧ ಗಂಟೆ. ಇದು ಕಾಮಸಮುದ್ರ, ದೇಶಹಳ್ಳಿ, SN resort, ಈ 4 ROB tender stage ಬಂದಿದೆ. ಇದು ಸುಮಾರು 25-30 ವರ್ಷದಿಂದ ಏನು ಆಗದೆ ಇರೋದು. ನನಗೆ ಒಂದು ವರ್ಷ ನೀವು ಏನು ಅವಕಾಶ ಕೊಟ್ಟಿದ್ದೀರೋ, ನೀವು ಏನು ಒಂದು ಆಶೀರ್ವಾದ ಮಾಡಿಕೊಟ್ರೋ, ಈ ಒಂದು ವರ್ಷದಲ್ಲಿ ಮಾಡಿ ತೋರಿಸಿದ್ದೀನಿ. ಇನ್ 2 ತಿಂಗಳಿಂದ 3 ತಿಂಗಳಲ್ಲಿ ಟೆಂಡರ್ ಆಗಿ ನಿಮ್ ಕೆಲಸ ಆಗುತ್ತೆ. ಈ ರೋಡ್ ಏನು 4 ಲೇನ್ ಇತ್ತು, ದಿನಕ್ಕೆ ಸುಮಾರು ಒಂದು 10-15 ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ಒಂದ್ 10 ಜನ ಆದ್ರೂ ಸಾಯ್ತಾ ಇದ್ರು. ಗಡ್ಕರಿ ಸಾಹೇಬ್ರಿಗೆ 2 ನಿಮಿಷ ಟೈಮ್ ಕೊಡಿ, ನಿಮ್ಗೆ ಮಾತಾಡ್ಬೇಕು, ನಾನು ಈ 4 ಲೇನ್ 6 ಲೇನ್ ಮಾಡ್ಬೇಕು ಅಂತ ಕೇಳಿದೆ. ಅವ್ರು ಬರೀ 2 ನಿಮಿಷ ಕೊಡ್ತೀನಿ, ನಿನಗೆ ಯಾಕೆ 6 ಲೇನ್ ಬೇಕು ಅಂತ ಹೇಳಿದ್ರು. ನಾನು ಒಂದೇ ಮಾತು ಹೇಳಿದೆ, ದಿನಕ್ಕೆ 15ರಿಂದ 20 ಆಕ್ಸಿಡೆಂಟ್ ಆಗುತ್ತೆ, ದಿನಕ್ಕೆ ಒಂದು 10 ಜನ ಸಾಯ್ತಾರೆ, ಅದ್ ಯಾರಾದ್ರೂ ಕಾರಣ ಆದ್ರೆ ಅದು National Highway Authority of India ಎಲ್ಲರೇ ನಿತಿನ್ ಗಡ್ಕರಿ ಸಾಹೇಬ್ರೆ ಕಾರಣ ಅಂತ ಹೇಳಿದೆ. ಸೆಕ್ರೆಟರಿ ಕರೆದು ಫಸ್ಟ್ ಸ್ಯಾಂಕ್ಷನ್ ಮಾಡ್ಕೊಟ್ಬಿಡಪ್ಪ ಇವನಿಗೆ ಅಂದ್ರು. ಇಂತಹ ಕೆಲಸ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಏನು ಸಂಘಟನೆ ಮಾಡ್ಬೇಕು ಅಂದಾಗ ಆ ಮುಂದೆ ನೀವು ಸಮೃದ್ಧಿ ಮಂಜು ಅವರೇ, ನೀವು ಮುಂದೆ ಹೋಗಿ, ನಿಮ್ ಹಿಂದೆ ನಾವು ಬರ್ತೀವಿ. ಸಂಘಟನೆ ಮಾಡಕ್ಕೆ ನಿಮಗೆ ಒಂದು ಚಾತುರ್ಯತೆ ಐತೆ. You have that responsibility, you can do that. ನಿಮ್ ಹಿಂದೆ ನಾವು ಬರ್ತೀವಿ. ನೀವು ಯುವಕರಾದ್ರೂ ಇಲ್ಲಿ ವೇದಿಕೆ ಮೇಲೆ ಯಾರ್ಯಾರು ಗಣ್ಯರಿದ್ದಾರೆ ಎಲ್ಲರಿಗಿಂತ ಚಿಕ್ಕ ವಯಸ್ಸು ನಿಮ್ಮದೇ, ಆದ್ರೇನು ನಿಮ್ ಹಿಂದೆ ನಾವು ಬರ್ತೀವಿ. ಯಾಕಂದ್ರೆ ಪಕ್ಷ ಸಂಘಟನೆ ಮಾಡ್ಬೇಕು. ಮುಂದೆ 2028ರಲ್ಲಿ ಕುಮಾರಣ್ಣ ಮುಖ್ಯಮಂತ್ರಿ ಮಾಡ್ಬೇಕು. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಒಂದು ಏನು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದಕ್ಕೆ ಕೋಲಾರ ಜಿಲ್ಲೆಯಲ್ಲಿ ನೀವು ಮುಂದೆ ನಡೀರಿ, ನಿಮ್ ಹಿಂದೆ ನಾವ್ ಇರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.